Hi friends, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಅಂದಾಜಿನ ಪ್ರಕಾರ ಸರಿಸುಮಾರು 93,000 ಹತ್ತತ್ರ 1 ಲಕ್ಷ ಪಾಕಿಸ್ತಾನಿ ಸೈನಿಕರು ಭಾರತೀಯ ಸೇನೆಗೆ ಸೆರೆ ಸಿಕ್ಕರು. ಎರಡನೇ ವಿಶ್ವಯುದ್ಧದ ನಂತರ ಅತಿದೊಡ್ಡ ಸೈನ್ಯದ ಶರಣಾಗತಿಗಳಲ್ಲಿ ಇದು ಕೂಡ ಒಂದು. ಇದರಲ್ಲಿ ಪಾಕಿಸ್ತಾನಿ ಭೂಸೇನೆ, ನೌಕಾಪಡೆ, ವಾಯುಸೇನೆ ಮತ್ತು ಅರೆಸೇನಾ ಪಡೆಗಳ ಸಿಬ್ಬಂದಿ ಸೇರಿದ್ರು. ಇದಷ್ಟೇ ಅಲ್ಲದೆ ಪಾಕಿಸ್ತಾನಕ್ಕೆ ನಿಷ್ಠರಾಗಿದ್ದ ಸೈನಿಕರು ಮತ್ತು ಸಹಾಯಕ ಸಿಬ್ಬಂದಿಯೂ ಸೇರಿದ್ರು. ಅಷ್ಟಕ್ಕೂ ಭಾರತ ಪಾಕಿಸ್ತಾನದ ಇಷ್ಟೊಂದು ಸೈನಿಕರನ್ನ ಯಾವ ರೀತಿ ಸೆರೆ ಹಿಡಿತು, ಇದರ ಹಿಂದಿನ ಇತಿಹಾಸವೇನು, ನಂತರ ಈ ಸೈನಿಕರನ್ನ ಏನು ಮಾಡಲಾಯಿತು, ಎಲ್ಲ ಸಂಪೂರ್ಣ ಮಾಹಿತಿಯನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಫ್ರೆಂಡ್ಸ್, 1971ರ ಭಾರತ ಪಾಕಿಸ್ತಾನ ಯುದ್ಧವು ಭಾರತದ ಇತಿಹಾಸದಲ್ಲಿ ಒಂದು ಮಹತ್ವದ ಘಟನೆಯಾಗಿದೆ. ಈ ಯುದ್ಧವು ಬಾಂಗ್ಲಾದೇಶದ ವಿಮೋಚನೆಗೆ ಕಾರಣವಾಯಿತು. ಭಾರತೀಯ ಸೇನೆಯು ಪಾಕಿಸ್ತಾನದ ಸೈನ್ಯದ ಮುಂದೆ ನಿರ್ಣಾಯಕ ವಿಜಯವನ್ನ ಸಾಧಿಸಿತು. ಈ ಯುದ್ಧದ ಒಂದು ಪ್ರಮುಖ ಅಂಶವೆಂದರೆ ಪಾಕಿಸ್ತಾನದ ಸೈನಿಕರ ದೊಡ್ಡ ಸಂಖ್ಯೆಯ ಶರಣಾಗತಿ. 1971ರಲ್ಲಿ ಪೂರ್ವ ಪಾಕಿಸ್ತಾನದಲ್ಲಿ ಅಂದರೆ ಈಗಿನ ಬಾಂಗ್ಲಾದೇಶದಲ್ಲಿ ಭುಗಿಲೆದ್ದ ಸ್ವತಂತ್ರ ಹೋರಾಟಕ್ಕೆ ಭಾರತವು ಬೆಂಬಲವನ್ನ ನೀಡಿತು. ಪಾಕಿಸ್ತಾನವು ಭಾರತದ ಪಶ್ಚಿಮ ಗಡಿಯಲ್ಲಿ ದಾಳಿಯನ್ನ ಮಾಡಿದ ನಂತರ ಭಾರತವು ಪೂರ್ವ ಪಾಕಿಸ್ತಾನದಲ್ಲಿ ಮಿಲಿಟರಿ ಕಾರ್ಯಾಚರಣೆಯನ್ನ ಪ್ರಾರಂಭಿಸಿತು. ಅದರಲ್ಲೂ ಭಾರತೀಯ ಸೇನೆ ಪಾಕಿಸ್ತಾನ್ ವಿರುದ್ಧ ಯುದ್ಧವನ್ನ ಮಾಡೋದಕ್ಕೆ ಮುಖ್ಯ ಕಾರಣವೇನು ಅಂದರೆ ಪಾಕಿಸ್ತಾನ್ ಸೈನಿಕರು ಬಾಂಗ್ಲಾದೇಶದಲ್ಲಿ ನಡೆಸಿದ ಹಿಂಸಾಚಾರ. ಸುಮಾರು 2ರಿಂದ 4 ಲಕ್ಷ ಮುಸ್ಲಿಂ ಮಹಿಳೆಯರು, ಹುಡುಗಿಯರನ್ನ ಮನಬಂದಂತೆ ಬಳಸಿಕೊಂಡ್ರು, ಗರ್ಭಿಣಿಯರನ್ನಾಗಿ ಮಾಡಿದರು. ಆ ಪಾಕಿಸ್ತಾನಿ ನೀಚ ಸೈನಿಕರು ನಡೆಸಿದ ಭಯಾನಕ ದಾಳಿಯ ಬಗ್ಗೆ ಈಗಾಗಲೇ ನಮ್ಮ ಚಾನೆಲ್ನಲ್ಲಿ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೀವಿ, ಅದನ್ನು ತಪ್ಪದೆ ನೋಡಿ. ಭಾರತೀಯ ಸೇನೆಯು ಇದೇ ಕಾರಣಕ್ಕೆ ಬಾಂಗ್ಲಾದೇಶದಲ್ಲಿ ಪಾಕಿಸ್ತಾನಿ ಸೈನಿಕರ ವಿರುದ್ಧ ವೀರಾವೇಶದಿಂದ ಹೋರಾಡ್ತು. ಅದು ಡಿಸೆಂಬರ್ 16, 1971ರಂದು ಲೆಫ್ಟಿನೆಂಟ್ ಜನರಲ್ MMK Niazi ನೇತೃತ್ವದ ಪಾಕಿಸ್ತಾನದ ಪೂರ್ವ ಕಮಾಂಡ್ ಢಾಕಾದಲ್ಲಿ ಭಾರತೀಯ ಸೇನೆಯ ಲೆಫ್ಟಿನೆಂಟ್ ಜನರಲ್ ಜಗದೀಶ್ ಸಿಂಗ್ ಅರೋರಾ ಅವರಿಗೆ ಬೇಷರತ್ತಾಗಿ ಶರಣಾಯಿತು. ಈ ಶರಣಾಗತಿಯು ಎರಡನೇ ವಿಶ್ವಯುದ್ಧದ ನಂತರ ಅತಿದೊಡ್ಡ ಸೈನ್ಯ ಶರಣಾಗತಿಗಳಲ್ಲಿ ಒಂದಾಗಿದೆ. ಅಂದಾಜಿನ ಪ್ರಕಾರ ಸರಿಸುಮಾರು 93,000 ಹತ್ತತ್ರ 1 ಲಕ್ಷ ಪಾಕಿಸ್ತಾನಿ ಸೈನಿಕರು ಭಾರತೀಯ ಸೇನೆಗೆ ಸೆರೆಸಿಕ್ಕರು. ಇದರಲ್ಲಿ ಪಾಕಿಸ್ತಾನದ ಸೇನೆ, ನೌಕಾಪಡೆ, ವಾಯುಸೇನೆ ಮತ್ತು ಅರಸೇನಾ ಪಡೆಗಳ ಸಿಬ್ಬಂದಿಯೂ ಸೇರಿದರು. ಅಲ್ಲದೆ ಪಾಕಿಸ್ತಾನಕ್ಕೆ ನಿಷ್ಠರಾಗಿದ್ದ ಕೆಲವು ಪೂರ್ವ ಪಾಕಿಸ್ತಾನಿ ಸೈನಿಕರು ಮತ್ತು ಸಹಾಯಕ ಸಿಬ್ಬಂದಿಯೂ ಸೇರಿದರು. ಹೌದು ಫ್ರೆಂಡ್ಸ್, 1971ರಲ್ಲಿ ಸರಿಸುಮಾರು 93,000 ಪಾಕಿಸ್ತಾನಿ ಸೈನಿಕರು ಭಾರತೀಯ ಸೇನೆಯ ಮುಂದೆ ಮಂಡಿ ಊರಿ ಶರಣಾದರು. ಇದು ಎರಡನೇ ಮಹಾಯುದ್ಧದ ನಂತರ ಅತಿದೊಡ್ಡ ಶರಣಾಗತಿಗಳಲ್ಲಿ ಒಂದಾಗಿದೆ. ಈ ಘಟನೆ ಬಾಂಗ್ಲಾದೇಶದ ವಿಮೋಚನಾ ಯುದ್ಧದ ಸಂದರ್ಭದಲ್ಲಿ ಡಿಸೆಂಬರ್ 16, 1971ರಂದು ಢಾಕಾದಲ್ಲಿ ನಡೀತು. ಪೂರ್ವ ಪಾಕಿಸ್ತಾನದಲ್ಲಿ ಅಂದರೆ ಈಗಿನ ಬಾಂಗ್ಲಾದೇಶದಲ್ಲಿ ದೀರ್ಘಕಾಲದಿಂದ ರಾಜಕೀಯ ಅಸ್ಥಿರತೆ ಮತ್ತು ಪ್ರತ್ಯೇಕತೆಯ ಕೂಗು ಈ ಶರಣಾಗತಿಗೆ ಕಾರಣವಾಯಿತು. 1970ರ ಚುನಾವಣೆಯಲ್ಲಿ ಪೂರ್ವ ಪಾಕಿಸ್ತಾನದ ಅವಾಮಿ ಲೀಗ್ ಬಹುಮತವನ್ನು ಗಳಿಸಿದ್ರೂ ಕೂಡ ಪಶ್ಚಿಮ ಪಾಕಿಸ್ತಾನದ ಮಿಲಿಟರಿ ಆಡಳಿತವು ಅಧಿಕಾರವನ್ನು ಹಸ್ತಾಂತರಿಸಲು ನಿರಾಕರಿಸಿತು. ಇದು ಪೂರ್ವ ಪಾಕಿಸ್ತಾನದಲ್ಲಿ ಅಂದರೆ ಈಗಿನ ಬಾಂಗ್ಲಾದೇಶದಲ್ಲಿ ವ್ಯಾಪಕ ಪ್ರತಿಭಟನೆಗೆ ಕಾರಣವಾಯಿತು. ಪಶ್ಚಿಮ ಪಾಕಿಸ್ತಾನದ ಮಿಲಿಟರಿಯು ಈ ಪ್ರತಿಭಟನೆಗಳನ್ನು ಬಲವಂತವಾಗಿ ಹತ್ತಿಕ್ಕಲು ಪ್ರಯತ್ನಿಸಿತು. ಇದರ ಪರಿಣಾಮವಾಗಿ ಲಕ್ಷಾಂತರ ಜನರು ತಮ್ಮ ಪ್ರಾಣವನ್ನು ಕಳೆದುಕೊಂಡರು. ಸುಮಾರು 10 ಮಿಲಿಯನ್ ಜನರು ಭಾರತಕ್ಕೆ ನಿರಾಶ್ರಿತರಾಗಿ ಬಂದರು. ಈ ಮಾನವೀಯ ಬಿಕ್ಕಟ್ಟಿನಿಂದಾಗಿ ಭಾರತವು ಪೂರ್ವ ಪಾಕಿಸ್ತಾನದ ಜನರ ಬೆಂಬಲಕ್ಕೆ ನಿಲ್ತು. ಭಾರತೀಯ ಸೇನೆಯು ಬಾಂಗ್ಲಾದೇಶದ ಮುಕ್ತಿ ಬಾಹಿನಿಯೊಂದಿಗೆ ಸೇರಿ ಪಾಕಿಸ್ತಾನದ ವಿರುದ್ಧ ಯುದ್ಧವನ್ನು ಪ್ರಾರಂಭಿಸಿತು. ಭಾರತೀಯ ಸೇನೆಯು ಪೂರ್ವ ಪಾಕಿಸ್ತಾನದಾದ್ಯಂತ ಕ್ಷಿಪ್ರವಾಗಿ ಮುನ್ನಡೆದ ಕಾರಣ ಪಾಕಿಸ್ತಾನಿ ಸೈನ್ಯವು ಸೋಲನ್ನು ಅನುಭವಿಸಿತು. ಅಂತಿಮವಾಗಿ ಡಿಸೆಂಬರ್ 16ರಂದು ಲೆಫ್ಟಿನೆಂಟ್ ಜನರಲ್ MMK Niazi ನೇತೃತ್ವದ ಪಾಕಿಸ್ತಾನಿ ಪೂರ್ವ ಕಮಾಂಡ್ ಭಾರತೀಯ ಲೆಫ್ಟಿನೆಂಟ್ ಜನರಲ್ ಜಗಜೀತ್ ಸಿಂಗ್ ಅರೋರಾ ಅವರಿಗೆ ಶರಣಾಯಿತು. ಹೀಗೆ 1971ರಲ್ಲಿ ಪಾಕಿಸ್ತಾನದ 1 ಲಕ್ಷ ಸೈನಿಕರು ಭಾರತೀಯ ಸೇನೆಯ ಮುಂದೆ ಮಂಡಿ ಊರಿ ಶರಣಾದರು. ನಿಖರವಾದ ಸಂಖ್ಯೆ ಸುಮಾರು 93,000 ಎಂದು ಅಂದಾಜಿಸಲಾಗಿದೆ. ಭಾರತವು ಸೆರೆಸಿಕ್ಕ ಪಾಕಿಸ್ತಾನಿ ಸೈನಿಕರನ್ನು ಅಂತಾರಾಷ್ಟ್ರೀಯ ಕಾನೂನುಗಳು ಮತ್ತು ಜೆನೀವಾ ಒಪ್ಪಂದದ ಪ್ರಕಾರ ಗೌರವದಿಂದ ನಡೆಸಿಕೊಳ್ತು. ಅವರಿಗೆ ಅಗತ್ಯವಿರುವ ಎಲ್ಲ ಸೌಲಭ್ಯಗಳನ್ನು ಒದಗಿಸಿತು. 1972ರಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೆದ ಶಿಮ್ಲಾ ಒಪ್ಪಂದದ ನಂತರ ಸೆರೆಸಿಕ್ಕ ಸೈನಿಕರನ್ನು ಹಂತ ಹಂತವಾಗಿ ಪಾಕಿಸ್ತಾನಕ್ಕೆ ಕಳುಹಿಸಲಾಯಿತು. 1971ರ ಯುದ್ಧದಲ್ಲಿ ಪಾಕಿಸ್ತಾನದ 1 ಲಕ್ಷ ಸೈನಿಕರನ್ನು ಭಾರತೀಯ ಸೈನ್ಯವು ಬಂಧಿಸಿದ್ದು ಒಂದು ಐತಿಹಾಸಿಕ ಸತ್ಯ. ಈ ಘಟನೆಯು ಭಾರತದ ಮಿಲಿಟರಿ ಸಾಮರ್ಥ್ಯ ಮತ್ತು ಯುದ್ಧದಲ್ಲಿನ ನಿರ್ಣಾಯಕ ವಿಜಯವನ್ನ ಎತ್ತಿ ತೋರಿಸುತ್ತೆ. ಇನ್ನು 1971ರ ಯುದ್ಧದ ಹೊರತಾಗಿಯೂ ಭಾರತವು ಇತರ ಯುದ್ಧಗಳು ಮತ್ತು ಸಂಘರ್ಷಗಳಲ್ಲಿ ಪಾಕಿಸ್ತಾನಿ ಸೈನಿಕರನ್ನ ಸೆರೆ ಹಿಡಿದಿದೆ. 1947-48ರ ಕಾಶ್ಮೀರ ಯುದ್ಧದ ಸಮಯದಲ್ಲಿ ಭಾರತೀಯ ಸೇನೆಯು ಹಲವಾರು ಪಾಕಿಸ್ತಾನಿ ಸೈನಿಕರನ್ನ ಸೆರೆ ಹಿಡಿದಿದೆ. ಹೌದು ಫ್ರೆಂಡ್ಸ್, 1947-48ರ ಕಾಶ್ಮೀರ ಯುದ್ಧದ ಸಮಯದಲ್ಲಿ ಭಾರತೀಯ ಸೇನೆಯು ಹಲವಾರು ಪಾಕಿಸ್ತಾನಿ ಸೈನಿಕರನ್ನ ಸೆರೆ ಹಿಡಿದಿತ್ತು. ಈ ಯುದ್ಧವು ಅಕ್ಟೋಬರ್ 1947ರಲ್ಲಿ ಪ್ರಾರಂಭವಾಯಿತು. ಪಾಕಿಸ್ತಾನವು ಕಾಶ್ಮೀರವನ್ನ ಬಲವಂತವಾಗಿ ವಶಪಡಿಸಿಕೊಳ್ಳಲು ಬುಡಕಟ್ಟು ಜನಾಂಗದವರನ್ನ ಕಳುಹಿಸಿತ್ತು. ಕಾಶ್ಮೀರದ ಮಹಾರಾಜ ಹರಿಸಿಂಗ್ ಭಾರತದ ಸಹಾಯವನ್ನ ಕೇಳಿದ್ರು. ಭಾರತಕ್ಕೆ ಕಾಶ್ಮೀರದ ವಿಲೀನಕ್ಕೆ ಸಹಿ ಹಾಕಿದ್ರು. ಇದಾದ ನಂತರ ಭಾರತೀಯ ಸೇನೆ ಕಾಶ್ಮೀರವನ್ನ ಪ್ರವೇಶಿಸಿ ಪಾಕಿಸ್ತಾನಿ ಬೆಂಬಲಿತ ದಾಳಿಕೋರರ ವಿರುದ್ಧ ಹೋರಾಡ್ತು. ಈ ಯುದ್ಧದಲ್ಲಿ ಎರಡೂ ಕಡೆ ಸೈನಿಕರು ಸೆರೆಯಾಳಾಗಿದ್ರು. ನಿಖರವಾದ ಸಂಖ್ಯೆ ಲಭ್ಯವಿಲ್ಲವಾದರೂ ಭಾರತವು ಹೆಚ್ಚಿನ ಸಂಖ್ಯೆಯ ಪಾಕಿಸ್ತಾನಿ ಸೈನಿಕರನ್ನ ವಶಪಡಿಸಿಕೊಳ್ತು. ಈ ಯುದ್ಧವು 1949ರವರೆಗೆ ಮುಂದುವರಿತು. ವಿಶ್ವಸಂಸ್ಥೆಯ ಮಧ್ಯಸ್ಥಿಕೆಯಿಂದಾಗಿ ಕದನ ವಿರಾಮದೊಂದಿಗೆ ಕೊನೆಗೊಳ್ತು. ಈ ಯುದ್ಧವು ಕಾಶ್ಮೀರದ ಸುದೀರ್ಘ ವಿವಾದಕ್ಕೆ ಕಾರಣವಾಯಿತು. ಈಗ ಒಂದು ಕಾಶ್ಮೀರದ ಒಂದು ಭಾಗವು ಭಾರತದ ಆಡಳಿತದಲ್ಲಿದೆ, ಇನ್ನೊಂದು ಭಾಗವು ಪಾಕಿಸ್ತಾನದ ಆಡಳಿತದಲ್ಲಿದೆ. ಇನ್ನು 1965ರ ಭಾರತ ಪಾಕಿಸ್ತಾನ ಯುದ್ಧ. ಈ ಯುದ್ಧದಲ್ಲಿಯೂ ಎರಡು ಕಡೆ ಸೈನಿಕರು ಸೆರೆಯಾಳಾಗಿದ್ದರು. ಭಾರತವು ಹೆಚ್ಚಿನ ಸಂಖ್ಯೆಯ ಪಾಕಿಸ್ತಾನಿ ಸೈನಿಕರನ್ನ ವಶಪಡಿಸಿಕೊಂಡಿತ್ತು. 1965ರ ಭಾರತ ಪಾಕಿಸ್ತಾನ ಯುದ್ಧವು ಎರಡೂ ಕಡೆಯ ಸೈನಿಕರನ್ನ ಸೆರೆಯಾಳಾಗಿಸಿದ ಯುದ್ಧವಾಗಿತ್ತು. ಈ ಯುದ್ಧವು ಆಗಸ್ಟ್ ಮತ್ತು ಸೆಪ್ಟೆಂಬರ್ 1965ರಲ್ಲಿ ನಡೀತು. ಇದಕ್ಕೆ ಮುಖ್ಯ ಕಾರಣ ಪಾಕಿಸ್ತಾನವು ಕಾಶ್ಮೀರದಲ್ಲಿ ಆಪರೇಷನ್ ಜಿಬ್ರಾಸ್ಟರ್ ಎಂಬ ರಹಸ್ಯ ಯೋಜನೆಯನ್ನು ಪ್ರಾರಂಭಿಸಿ ಒಳನುಸುಳುವಿಕೆಯನ್ನು ಹೆಚ್ಚಿಸಲು ಪ್ರಯತ್ನಿಸಿತ್ತು. ಈ ಯುದ್ಧದಲ್ಲಿ ಭಾರತೀಯ ಸೇನೆಯು ಹೆಚ್ಚಿನ ಸಂಖ್ಯೆಯ ಪಾಕಿಸ್ತಾನಿ ಸೈನಿಕರನ್ನ ವಶಪಡಿಸಿಕೊಳ್ತು. ಯುದ್ಧದ ಅಂತ್ಯದ ವೇಳೆಗೆ ಎರಡೂ ದೇಶಗಳು ಪರಸ್ಪರ ಸೆರೆ ಹಿಡಿದ ಸೈನಿಕರನ್ನ ವಿನಿಮಯ ಮಾಡಿಕೊಂಡವು. ಅಧಿಕೃತ ಅಂಕಿಅಂಶಗಳು ಸ್ವಲ್ಪ ಬದಲಾಗಬಹುದು, ಆದರೆ ಅಂದಾಜಿನ ಪ್ರಕಾರ ಭಾರತವು ಸುಮಾರು 2000 ಪಾಕಿಸ್ತಾನಿ ಸೈನಿಕರನ್ನ ಸೆರೆ ಹಿಡಿದಿತ್ತು. ಅದೇ ರೀತಿ ಪಾಕಿಸ್ತಾನವು 100 ಭಾರತೀಯ ಸೈನಿಕರನ್ನ ಸೆರೆ ಹಿಡಿದಿತ್ತು. 1965ರ ಯುದ್ಧವು ಉಭಯ ದೇಶಗಳಿಗೆ ತೀವ್ರ ಹಾನಿಯನ್ನ ಉಂಟು ಮಾಡಿತು. ವಿಶ್ವಸಂಸ್ಥೆಯ ಮಧ್ಯಸ್ಥಿಕೆಯಿಂದ ಕದನ ವಿರಾಮದೊಂದಿಗೆ ಕೊನೆಗೊಳ್ತು. ಎರಡೂ ದೇಶಗಳು ಒಪ್ಪಂದಕ್ಕೆ ಸಹಿ ಹಾಕಿದ್ವು. ಇದು ಸೆರೆಯಾಳುಗಳ ವಿನಿಮಯಕ್ಕೆ ಮತ್ತು ಯುದ್ಧ ಪೂರ್ವದ ಸ್ಥಿತಿಗೆ ಮರಳಲು ಅವಕಾಶ ಮಾಡಿಕೊಡ್ತು. ಇನ್ನು 1999ರ ಕಾರ್ಗಿಲ್ ಯುದ್ಧ. ಈ ಯುದ್ಧದ ಸಮಯದಲ್ಲಿ ಭಾರತವು ಕೆಲವು ಪಾಕಿಸ್ತಾನಿ ಸೈನಿಕರನ್ನ ಸೆರೆ ಹಿಡಿದಿತ್ತು. ಆದರೂ ಈ ಸಂಖ್ಯೆ 1971ರ ಯುದ್ಧಕ್ಕೆ ಹೋಲಿಸಿದರೆ ಕಡಿಮೆ ಇತ್ತು. ಕಾರ್ಗಿಲ್ ಯುದ್ಧವು ಮುಖ್ಯವಾಗಿ ಭಾರತೀಯ ಭೂಪ್ರದೇಶದೊಳಗೆ ನುಸುಳಿದ್ದ ಪಾಕಿಸ್ತಾನಿ ಸೈನಿಕರು ಮತ್ತು ಮುಜಾಹಿದ್ದೀನ್ಗಳ ವಿರುದ್ಧವಾಗಿತ್ತು. ಭಾರತೀಯ ಪಡೆಗಳು ಅವರನ್ನ ಹಿಮ್ಮೆಟ್ಟಿಸುವಲ್ಲಿ ಯಶಸ್ವಿಯಾಯಿತು. ಈ ಸಂಘರ್ಷದ ಸಮಯದಲ್ಲಿ ಭಾರತವು ಕೆಲವು ಬೆರಳೆಣಿಕೆಯಷ್ಟು ಪಾಕಿಸ್ತಾನಿ ಸೈನಿಕರನ್ನ ಸೆರೆ ಹಿಡಿಯಲು ಸಾಧ್ಯವಾಯಿತು. ವಿವಿಧ ಮೂಲಗಳ ಪ್ರಕಾರ ಕಾರ್ಗಿಲ್ ಯುದ್ಧದಲ್ಲಿ ಭಾರತವು 8 ಪಾಕಿಸ್ತಾನಿ ಸೈನಿಕರನ್ನ ಯುದ್ಧ ಕೈದಿಗಳಾಗಿ ಸೆರೆ ಹಿಡಿತು. ಭಾರತವು ಅವರನ್ನ ಅಂತಾರಾಷ್ಟ್ರೀಯ ನಿಯಮಗಳ ಪ್ರಕಾರ ನಡೆಸಿಕೊಳ್ತು. ನಂತರ ಅವರನ್ನ ಪಾಕಿಸ್ತಾನಕ್ಕೆ ಹಿಂದಿರುಗಿಸಿತು. ಈ ಯುದ್ಧಗಳಲ್ಲದೆ ಗಡಿ ನಿಯಂತ್ರಣ ರೇಖೆ ಲೈನ್ ಆಫ್ ಕಂಟ್ರೋಲ್ LOC ಮತ್ತು ಅಂತಾರಾಷ್ಟ್ರೀಯ ಗಡಿಯುದ್ದಕ್ಕೂ ನಡೆದ ಸಣ್ಣಪುಟ್ಟ ಸಂಘರ್ಷಣೆಗಳು ಮತ್ತು ನುಸುಳುವಿಕೆಯ ಪ್ರಯತ್ನಗಳ ಸಂದರ್ಭದಲ್ಲಿಯೂ ಭಾರತವು ಪಾಕಿಸ್ತಾನಿ ಸೈನಿಕರನ್ನ ವಶಪಡಿಸಿಕೊಂಡಿದೆ. ಆದರೆ 1971ರ ಯುದ್ಧದಲ್ಲಿ ಸೆರೆಹಿಡಿಯಲ್ಪಟ್ಟ ಸೈನಿಕರ ಸಂಖ್ಯೆಯೇ ಅತಿದೊಡ್ಡದಾಗಿದೆ. ಸುಮಾರು 93,000 ಹತ್ತತ್ರ 1 ಲಕ್ಷ ಪಾಕಿಸ್ತಾನಿ ಸೈನಿಕರು ಮಂಡಿಯೂರಿ ಭಾರತಕ್ಕೆ ಶರಣಾಗಿದ್ರು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for watching.